ಇಲ್ಲಿ ಸುಮಾರು ಐನೂರ ಎಂಬತ್ತು ರಾಜ ಮಹಾರಾಜರಿದ್ದು ಯಾವುದೇ ದೇಶ ಇರಲಿಲ್ಲ. ರಾಷ್ಟ್ರಕ್ಕೆ ಭಾರತ ದೇಶದ ಪರಿಕಲ್ಪನೆ ಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧಿಯವ್ರನ್ನ ಇದೇ RSS ನೂರು ವರ್ಷ ಮುಗಿಸಿರ್ತಕ್ಕಂಥವ್ರು ಇವತ್ತು ಕೊಂದು ಕೊಂದಿರ್ತಕ್ಕಂಥ ಅವರು ಸಹ ಆಚರಣೆ ಮಾಡ್ತಾ ಇದ್ದಾರೆ.
ಆ ಜ್ಯೋತಿ ನಮ್ಮೆಲ್ಲರ
ಸತ್ಯ ಮತ್ತು ಅಹಿಂಸೆಯ ವಿಚಾರ, ಸತ್ಯ ಮತ್ತು ಅಹಿಂಸೆಯ ದಿನಾಚರಣೆಯಾಗಿ ನಾವು ಆಚರಣೆ ಮಾಡಬೇಕು ಅಂತ ಹೇಳಿ ಅಕ್ಟೋಬರ್ ಎರಡನೇ ತಾರೀಕಿನಂದು ಇದು ವಿಶ್ವಸಂಸ್ಥೆಯ ಒಂದು ತೀರ್ಮಾನದ ಅನುಗುಣವಾಗಿ ಇಡೀ ಪ್ರಪಂಚದಲ್ಲಿ ಇವತ್ತು ಒಂದು ನಾನ್ ವೈಲೆನ್ಸ್ ಅಂದರೆ ಅಹಿಂಸಾತ್ಮಕವಾದ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ.
ಇನ್ಯಾಕೆ ಸಾಕು? ಅದಾದ್ಮೇಲೆ ನೀವು ಮಾತಾಡ್ತೀರಾ? ಸಾಕಾ? ಸಾಕು ಸಾಕು.
ಮಹಾತ್ಮ ಗಾಂಧಿಯವರು ಅವರ ಜೀವನ ಉದ್ದಕ್ಕೂ ಸಹ ಸದ್ಭಾವನ ಮತ್ತು ಸರ್ವೋದಯ
ನಾನು ಸುಸ್ತಾಗ್ಬೇಕು ನಾನು ಸುಸ್ತಾಗ್ಬೇಕು.
ಸುಸ್ತಾಗಬೇಕಲ್ಲ.
ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು, ಸತ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಈಗ ನಮಗೆ ಅನುಭವ ಆಗ್ತಾ ಇದೆ. ಯಾಕಂದರೆ ಜನ ಮಹಾತ್ಮ ಗಾಂಧಿಯವರಂದರೆ ಯಾವುದೋ ಒಂದು ಧೋತಿ ಹಾಕ್ಕೊಂಡು ಬರೀ ಮೈಯಲ್ಲಿ ಕೋಲು ಇಟ್ಕೊಂಡು ಓಡಾಡ್ತಾ ಇದ್ದ ಮುದುಕ, ಇವ್ರಿಗೇನು ಗೊತ್ತಾಗುತ್ತೆ ಅಂದಾಗ ಅವ್ರಿಗೇನು ಗೊತ್ತಾಗ್ತಾ ಇಲ್ಲ. ಈಗ ಸತ್ಯ ಮತ್ತು ಸುಳ್ಳು ಅನ್ನೋದಕ್ಕೆ ದೇಶದ ಪ್ರಧಾನಮಂತ್ರಿ ದಿನನಿತ್ಯ ಸುಳ್ಳು ಹೇಳಿದಾಗ ಗೊತ್ತಾಗ್ತಾ ಇದೆ ಸತ್ಯ ಅಂದರೆ ಏನು ಅಂತೇಳಿ ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇದೆ. ಸುಳ್ಳೇ ಅವರ ಜೀವನ ಅಂತ ಅಂದ್ಕೊಂಡಿರ್ತಕ್ಕಂಥ RSS ಅವರು, ಭಾರತೀಯ ಜನತಾ ಪಾರ್ಟಿಯವರು, ನರೇಂದ್ರ ಮೋದಿ ಅವರಿಗೆ ದೊಡ್ಡ ಪಾಠ ಭಾಳ ಹಿಂದೆನೆ. ಇವತ್ತು ಮಹಾತ್ಮ ಗಾಂಧಿಯವರ ನೂರ ಐವತ್ತಾರನೇ ಜನ್ಮ ದಿನಾಚರಣೆ ಈ ಸಂದರ್ಭದಲ್ಲಿ ನೀವು ನೋಡಿದಾಗ ನಾವೆಲ್ಲರೂ ಸಹ ಭಾಳ ಸಂತೋಷದಿಂದ ಆಚರಣೆ ಮಾಡಬೇಕಾಗಿತ್ತು.
ಇಲ್ಲ, ನಾವು ಈ ಗಾಂಧಿ ಹಂಡ್ರೆಡನ್ನು ಸ್ಟಾರ್ಟ್ ಮಾಡಿದ್ರಲ್ಲ, ಅವ್ರು ಯಾರೂ ಮಾಡಲಿಲ್ವಲ್ಲ, ಗಾಂಧಿ ಹಂಡ್ರೆಡು ಮಾಡಲಿಲ್ವಲ್ಲ ಜಯಶಂಕರಣ್ಣವರು.
ಮಾಡ್ತಾ ಇರ್ತೀವಿ, ಮಾಡ್ತೀವಿ.
ಅದಕ್ಕೆ ನಾವು ನೀವು ಇವತ್ತು ಸಿಕ್ಕಿದ್ದಿದ್ರೆ ನಾವೇನು ಮಾಡೋಣ ಅಂತಿದ್ವಿ ಅಂದರೆ,
ಅದೇ ರೀತಿಯಲ್ಲಿ ಅದ್ರ ಜೊತೆಗೆ ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ದನ್ ಜನ್ಮ ದಿನಾಚರಣೆ ಕೂಡ. ಆದರೆ ಒಂದು ದುರಂತ ಏನು ಅಂದರೆ ಇವತ್ತು ಆರ್ ಎಸ್ ಎಸ್ಗೂ ಸಹ ನೂರು ವರ್ಷ ಆಗುತ್ತೆ.
ಗಾಂಧಿ ಹಂಡ್ರೆಡು ಒಂದು ಜ್ಯೋತಿ, ನೀವು ಸಿ ಎಮ್ ಇಬ್ಬರು ಸೇರಿಬಿಟ್ಟು ಅದನ್ನು ಇಡೀ ನೂರ ಇಪ್ಪತ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿಗೂ ಸೇರಿಸಿ ನೆಕ್ಸ್ಟ್ ವೀಕ್ ಮಾಡೋದ, ಪ್ರಿಪೇರ್ ಮಾಡೋದ,
ಯಾವ RSS ಕಾರ್ಯಕರ್ತ ದೇಶದ ಪ್ರಮುಖ ಮೊಟ್ಟ ಮೊದಲನೇ ಉಗ್ರವಾದಿ
ಅನೌನ್ಸ್ ಮಾಡಿ.
ಅನೌನ್ಸ್ ಮಾಡೋದು.
ಮಹಾತ್ಮ ಗಾಂಧಿಯವ್ರನ್ನ ಕೊಂದಂಥ ಸಂಘಟನೆ ಕೂಡ ನೂರು ವರ್ಷ ಮಾಡ್ತಾ ಇದೆ. ಮಹಾತ್ಮ ಗಾಂಧಿ ಅವರು ಕಟ್ಟಿದಂಥ congress ಪಕ್ಷದಲ್ಲಿ ಸರ್ವೋದಯ ಸ ಸರ್ವೋದಯ, ಸದ್ಭಾವ ಮತ್ತು ಶಾಂತಿ ಮತ್ತು ಸೌಹಾರ್ದತೆಯನ್ನು ಏನು ಹೇಳ್ತಾ ಇದ್ರು ಅದರ ತದ್ವಿರುದ್ಧವಾಗಿ RSS ಅವರು ಈ ದೇಶದಲ್ಲಿ ಪಾಠ ಮಾಡಿದ್ದಾರೆ. ಈಗಲೂ ಸಹ RSS ಅವರು ಮಹಾತ್ಮ ಗಾಂಧಿಯವ್ರನ್ನ ಕೊಂದಿರ್ತಕ್ಕಂಥದ್ದನ್ನು ಅದನ್ನು ಡಿಫೆಂಡ್ ಮಾಡ್ಕೊಳ್ತಕ್ಕಂಥದ್ದು ಸಹ ನಾವು ನೋಡ್ತಾ ಇದ್ದೀವಿ. ಮಹಾತ್ಮ ಗಾಂಧಿ ಅವರಿಲ್ಲ ಅಂದರೆ ಈ ದೇಶಕ್ಕೆ ಸ್ವತಂತ್ರ ಸಿಗ್ತಾ ಇರಲಿಲ್ಲ. ಇಡೀ ಪ್ರಪಂಚದಲ್ಲಿ ಯಾರಾದರೂ ಶಾಂತಿ ರೀತಿಯಿಂದ ಹಿಡಿದು ಒಂದು ಮಹಾನ್ ದೊಡ್ಡ ಸಾಮ್ರಾಜ್ಯವನ್ನು ವಿರೋಧ ಮಾಡಿಕೊಂಡು ಬ್ರಿಟಿಷರ ಸಾಮ್ರಾಜ್ಯ ಅಂತ ಹೇಳಿದ್ರೆ ಅವರು ಎಲ್ಲೂ ಸಹ ಸೂರ್ಯ ಮುಳುಗೋದಿಲ್ಲ ಅಂತ ಹೇಳ್ತಕ್ಕಂಥ ಒಂದು ಸಾಮ್ರಾಜ್ಯದ ವಿರುದ್ಧ ಹೋರಾಟ ಮಾಡಿ ದೇಶಕ್ಕೆ ಸ್ವತಂತ್ರವನ್ನು ಕೊಟ್ಟಿದ್ರು. ಈ ರಾಷ್ಟ್ರದ ಪರಿಕಲ್ಪನೆ, ಭಾರತ ದೇಶ ಅನ್ನೋ ಪರಿಕಲ್ಪನೆ ಯಾವತ್ತೂ ಸಹ ಇತಿಹಾಸದಲ್ಲಿ ನಿಮಗೆ ಸಿಕ್ಕೋದಿಲ್ಲ. ಅದು ಕಂದಾರಿಂದ ಹಿಡಿದು ಜಾವಾ, ಸುಮಾತ್ರ, ಇಂಡೋನೇಷ್ಯಾವರೆಗೂ ಸಹ ಸಣ್ಣ ಸಣ್ಣ ರಾಜ್ಯ ರಾಜ ಮಹಾರಾಜರಿದ್ದ ಇದ್ದಂಥ ರಾಜ್ಯ ಇದು, ರಾಷ್ಟ್ರ ಇದು. ಇಲ್ಲಿ ಸುಮಾರು ಐನೂರ ಎಂಬತ್ತು ರಾಜ ಮಹಾರಾಜರಿದ್ದು ಯಾವುದೇ ದೇಶ ಇರಲಿಲ್ಲ.
ರಾಷ್ಟ್ರಕ್ಕೆ ಭಾರತ ದೇಶದ ಪರಿಕಲ್ಪನೆ ಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧಿಯವ್ರನ್ನ ಇದೇ RSS ನೂರು ವರ್ಷ ಮುಗಿಸಿರ್ತಕ್ಕಂಥವ್ರು ಇವತ್ತು ಕೊಂದು ಕೊಂದಿರ್ತಕ್ಕಂಥ ಅವರು ಸಹ ಆಚರಣೆ ಮಾಡ್ತಾ ಇದ್ದಾರೆ.
ವಿದುರಾಶ್ವತ್ಥ ಸ್ಟಾರ್ಟ್ ಮಾಡೋಣ.
ಇದರಿಂದ ಪ್ರತಿಯೊಬ್ಬ congress ಕಾರ್ಯಕರ್ತರು ಸಹ ಮಹಾತ್ಮ ಗಾಂಧಿಯವರ ಕೊಡುಗೆ ಶಾಂತಿ ಮತ್ತು ಸತ್ಯವನ್ನು ಯಾಕೆ ಅವರು ಪ್ರತಿಪಾದನೆ ಮಾಡ್ತಾ ಇದ್ರು ಅನ್ನೋದನ್ನು ನಾವೆಲ್ಲರೂ ಸಹ ಜನಸಾಮಾನ್ಯರಲ್ಲೂ ಸಹ ಹೇಳಬೇಕಾಗತ್ತೆ.
ವಿದುರಾಶ್ವತ್ಥ
ಅದಕ್ಕೆ ಮೊದಲು ನಾವು ತಿಳ್ಕೊಳ್ಬೇಕಾಗತ್ತೆ ಮಹಾತ್ಮ ಗಾಂಧಿಯವರ ಜೀವನದ ಆದರ್ಶಗಳು ಏನು ಅಂತ ತಿಳ್ಕೊಂಡು ಸರಳವಾಗಿ, ಅಂದರೆ ಸಿಂಪಲ್ ಲಿವಿಂಗ್, ಅವ್ರು ಭಾಳ ಭಾಳ ಸ್ಪಷ್ಟವಾಗಿ ಹೇಳಿದರು, ಸರಳವಾದ ಜೀವನ ಮತ್ತು ಹೈ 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 ಥಿಂಕಿಂಗ್ ಅಂತ ಹೇಳಿ.
ನಂಜನಗೂಡ ಅಲ್ಲೇನು ಅದೇ ನಾವು ಮಾಡಿದ್ದಲ್ಲ ಅಂದ್ರೆ ಅವ್ರು ಬಂದು ಬಂದದ್ದು ಏನು ಮಾಡೋಣ?
ಆದ್ದರಿಂದ ಹೆಚ್ಚಿನ ವಿಚಾರವನ್ನು ಭಾರತ ದೇಶದ ಬಗ್ಗೆ ತಿಳ್ಕೊಂಡು ನಾವೆಲ್ಲರೂ ಸಹ ಏನು ನಮಗೆ ಸ್ವತಂತ್ರವನ್ನು ತಂದುಕೊಟ್ರು ಮಹಾತ್ಮ ಗಾಂಧಿಯವರು, ಮತ್ತು ಅವರೇನು ಸ ಅವರ ಸಿದ್ಧಾಂತ ಇದೆ ಸರ್ವ ಧರ್ಮ ಸಮಭಾವ, ಅದರಲ್ಲಿ ಯಾವುದೇ ಭೇದ ಭಾವಗಳಿಲ್ಲದೆ ಇರತಕ್ಕಂಥ ಯಾವುದಾದ್ರೂ ಸಿದ್ಧಾಂತ ಇದ್ದರೆ ಅದು ಮಹಾತ್ಮ ಗಾಂಧಿಯವರ ಸಿದ್ಧಾಂತ.
ವಿದುರಾಶ್ವತ್ಥ ಚೆನ್ನಾಗಿದೆ.
ಎಲ್ಲರನ್ನೂ ಸಹ ಸಮಾನವಾಗಿ ಕಾಣ್ತಕ್ಕಂಥದ್ದು, ಯಾವುದೇ ಭೇದ ಭಾವಗಳಿಲ್ಲದೆ ಇರ್ತಕ್ಕಂಥದ್ದು, ಹಾಗೂ ಅದರಲ್ಲೂ ಸಹ ಮಹಿಳೆಯರಿಗೆ ಸಮಾನವಾದ ಹಕ್ಕಕ್ಕೋಸ್ಕರ ಹೋರಾಟ ಮಾಡಿದವರು ಮತ್ತು ಅಸ್ಪೃಶ್ಯತೆಯನ್ನು ಹೋಗಲಾಡ್ಸ್ ಹೋಗಲಾಡಿಸ್ಲಿಕ್ಕೋಸ್ಕರ ಹೋರಾಟ ಮಾಡಿದವರು. ಇಂಥ ತತ್ವ ಸಿದ್ಧಾಂತಗಳನ್ನು ನಾವು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು congress ಪಕ್ಷಕ್ಕೆ ಮತ್ತು ದೇಶದ ಏಕತೆಗೆ ನಾವೆಲ್ಲರೂ ಸಹ ಶ್ರಮಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮನವಿ ಮಾಡಿ ಮತ್ತು ನನಗೆ ಎರಡು ಮಾತಾಡಲು ಅವಕಾಶ ಕೊಟ್ಟಂಥ ಕಾರ್ಯಾಧ್ಯಕ್ಷರಿಗೂ.